ಕ್ರಾಂತಿ, ನವೆಂಬರ್ ಕ್ರಾಂತಿ ನಿಜಕ್ಕೂ ಕೂಡ ನಡೆಯುತ್ತಾ? ನಡೆಯಲ್ಲ, ಅಲ್ಲಿಗೆ ಕೊನೆಯಾಗ್ತಾ ಇದೆ ನವೆಂಬರ್ ಕ್ರಾಂತಿ ಅನ್ನುವ ಆತಂಕ ಶುರುವಾಗ್ತಾ ಇದೆ. ಕಾಂಗ್ರೆಸ್ ಪಡೆಯಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಕೇವಲ ಸುದ್ದಿ ಮಾತ್ರ, ಅದು ನಿಜಕ್ಕೂ ಕೂಡ ಇಲ್ವಾ? ಹಾಗಾದ್ರೆ ಪವರ್ ಶೇರಿಂಗ್ ಚರ್ಚೆಗೆ ಇತಿಶ್ರೀ ಹಾಡಲಿಕ್ಕೆ ನಿರ್ಧಾರ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಧಿಕಾರ ಹಸ್ತಾಂತರವಿಲ್ಲ, ಸಂಪುಟ ಪುನಾರಚನೆ ಅಷ್ಟೇನೆ. ಇನ್ನೆರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ siddaramaiah ಸೇಫ್. ಯಾವುದೇ ರೀತಿಯ ಪವರ್ ಶೇರಿಂಗ್ ಚರ್ಚೆ ಇನ್ನು ಮುಂದೆ ಇರೋದಿಲ್ವಾ? dkshivakumar ಅವರ ಮುಖ್ಯಮಂತ್ರಿ ಕನಸು ಭಗ್ನವಾಗೋಯ್ತಾ? ಮುಖ್ಯಮಂತ್ರಿ ಗಾದಿಯ ಕನಸು ಕಾಣುತ್ತಿದ್ದಂಥ dkshivakumarಗೆ ನಿಜಕ್ಕೂ ಕೂಡ ಇದು ನಿರಾಸೆಯ ತರುವಂತ ಸುದ್ದಿ. ಇದು ಟಿವಿ ಫೈವ್ ಬಳಿ ಇದೆ ಕಾಂಗ್ರೆಸ್ನ ಉನ್ನತ ಮೂಲಗಳ ಮಾಹಿತಿ. ನಮ್ಮ ಮೂಲಗಳ ಪ್ರಕಾರ ಅಬ್ಬಬ್ಬ ಅಂದ್ರೆ ನವೆಂಬರ್ ಕ್ರಾಂತಿ ಅಂದ್ರೆ ಏನು? ನವೆಂಬರ್ ಕ್ರಾಂತಿ ಅಂದ್ರೆ ಹತ್ತರಿಂದ ಹದಿನೈದು ಸಚಿವರನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ, ಹೊಸಬರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗುತ್ತೆ. ಸಂಪುಟ ಸರ್ಜರಿಯೇ ನವೆಂಬರ್ ಕ್ರಾಂತಿ. ನವೆಂಬರ್ ಕ್ರಾಂತಿ ಅಂದ್ರೆ ಸಂಪುಟ ಸರ್ಜರಿ, ಕ್ಯಾಬಿನೆಟ್ ರೀಶಫಲ್, ಕನ್ನಡದಲ್ಲಿ ಸಂಪುಟ ಪುನರ್ರಚನೆಯಷ್ಟೇ. ಸಂಪುಟ ಪುನರ್ರಚನೆ ಆಗುತ್ತೆ, ಹದಿನೈದು ಜನರನ್ನ ಕೈ ಬಿಡಲಾಗುತ್ತೆ, ಹತ್ತರಿಂದ ಹದಿನೈದು ಜನರನ್ನ ಕೈ ಬಿಡಲಾಗುತ್ತೆ, ಹತ್ತರಿಂದ ಹದಿನೈದು ಹೊಸಬರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗುತ್ತೆ. ಹಾಗಾದ್ರೆ ಈಗಿರುವಂಥ ಖಾತೆಗಳು ಬದಲಾವಣೆ ಆಗುತ್ತಾ ಅಂದ್ರೆ ಹೌದು ಅಂತ ಹೇಳ್ತಾ ಇದ್ದೆ ಮೂಲಗಳು. ಖಾತೆಗಳ ಬದಲಾವಣೆ ಕೂಡ ಆಗುತ್ತೆ. ಈಗಿರುವಂಥ ಸಚಿವರು ಯಾವ ಖಾತೆಗಳನ್ನು ಹೊಂದಿದ್ದಾರೋ ಅದೇ ಖಾತೆಯನ್ನು ಮುಂದುವರಿಸಲಿಕ್ಕೆ ಮೋಸ್ಟ್ಲಿ ಆಗೋದಿಲ್ಲ. ಹೀಗಾಗಿ ಯಾರ್ಯಾರು ಪಕ್ಷಕ್ಕೆ ದುಡಿದ ಭರವಸೆಯ ಶಾಸಕರಿದ್ದಾರೋ ಅವರಿಗೆ ಪದವಿ ಗ್ಯಾರಂಟಿ, ಸಚಿವ ಸ್ಥಾನ ಗ್ಯಾರಂಟಿ. ಚಳಿಗಾಲದ ಹದಿ ಚಳಿಗಾಲದ ಅಧಿವೇಶನದ ಬಳಿಕ ಸಂಪುಟ ಪುನರ್ರಚನೆ. ಚಳಿಗಾಲದ ಅಧಿವೇಶನ ಇದೇ ಡಿಸೆಂಬರ್ ಎಂಟರಿಂದ ಆರಂಭ ಆಗುತ್ತೆ, ಬೆಳಗಾವಿಯಲ್ಲಿ ನಡೆಯುತ್ತೆ. ಬೆಳಗಾವಿಯ ಅಧಿವೇಶನದ ನಂತರದಲ್ಲಿ siddaramaiah ಸಂಪುಟಕ್ಕೆ ಮೇಜರ್ ಸರ್ಜರಿ ಕಾದಿದೆ. ಅಲ್ಲಿಗೆ ಹತ್ತರಿಂದ ಹದಿನೈದು ಜನ ಏನಿದ್ದಾರೆ ಸಂಪುಟದಿಂದ ಹೊರ ಹೋಗುವಂಥವರಿಗೆ ಈ ಚಳಿಗಾಲದ ಅಧಿವೇಶನ ಮಂತ್ರಿಯಾಗಿ ಕೊನೆಯಾಗತ್ತೆ. siddaramaiah ನೇತೃತ್ವದಲ್ಲಿಯೇ ಸರ್ಕಾರದ ಟೂ ಪಾಯಿಂಟ್ ಓ ಕಾರ್ಯಾಚರಣೆ ಇದೆ. ಸಿಎಂಗೆ ಮುಂದಿನ ಚುನಾವಣೆ ಪಕ್ಷ ಬಲಪಡಿಸುವ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದೊಂದು ರೀತಿಯ ನವೆಂಬರ್ ಕ್ರಾಂತಿ. ನವೆಂಬರ್ ಕ್ರಾಂತಿ ಅಂದರೆ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಅನೇಕರು ಅಂದುಕೊಂಡಿದ್ರು. ಬಹಳ ದೊಡ್ಡ ಬದಲಾವಣೆ ಅಂದರೆ ಅದು ಮುಖ್ಯಮಂತ್ರಿ ಹುದ್ದೆಯ ಬದಲಾವಣೆ. ಬಟ್ ಸದ್ಯಕ್ಕಂತೂ ಎರಡೂವರೆ ವರ್ಷಗಳ ಕಾಲ, ಇನ್ನುಳಿದ ಎರಡೂವರೆ ವರ್ಷಗಳ ಕಾಲ siddaramaiah ಸೇಫ್ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ಇರ್ತಾರೆ. ರಾಕೇಶ್, ಬಹುತೇಕ ಪವರ್ ಶೇರಿಂಗ್ ವಿಚಾರದಲ್ಲಿ ಕೊನೆ ಕೊನೆ ಕೊನೆವರೆಗೂ ಕೂಡ ಇದೇ ಹಂತಕ್ಕೆ ಬಂದು ತಲುಪುತ್ತೆ ಅಂತ ಕೆಲವು ಲೆಕ್ಕಾಚಾರಗಳಿತ್ತು, ಹಾಗೆ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಈ ಲೆಕ್ಕಾಚಾರದ ಹಿಂದೆ ಕಾಂಗ್ರೆಸ್ನ ಏನೆಲ್ಲ ಸಮೀಕರಣಗಳಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. dkshivakumar ಅವರ ಮುಂದಿನ ಹಾದಿ ಏನು ಅನ್ನೋದು ಕೂಡ ಕುತೂಹಲ ಮೂಡಿಸುತ್ತೆ. ಮತ್ತೊಂದು ಕಡೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಭಾಗವಾಗಿಟ್ಟುಕೊಂಡೇ ಈಗ ಈ ತೀರ್ಮಾನವನ್ನು ತೆಗೆದುಕೊಳ್ಳಲಾಗ್ತಾ ಇದೆಯಾ ಅನ್ನುವ ಅಂಶಗಳು ಕೂಡ ಆಗುತ್ತೆ. ಒಟ್ಟಾರೆ ಹೇಳಬೇಕಾದ್ರೆ ಈ ತೀರ್ಮಾನದ ಹಿಂದಿರುವಂಥ ಲೆಕ್ಕಾಚಾರಗಳೇನು ಗೋಚರವಾಗ್ತಾ ಇದೆ ರಾಕೇಶ್?
ದಶರಥ್, ನವೆಂಬರ್ ಕ್ರಾಂತಿ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಅದರ ಅಸ್ತಿತ್ವದ ವಿಚಾರದಲ್ಲಿ ಎದ್ದಿದ್ದಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡಲಾಗ್ತಾ ಇತ್ತು. ಒಂದು ಹಂತದಲ್ಲಿ ಸರ್ಕಾರ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ಎಡವಿ ಪತನ ಆಗುತ್ತೆ ಅನ್ನುವಂತಹ ಆತಂಕದ ವಾತಾವರಣವನ್ನು ಕೂಡ ನಿರ್ಮಿಸುವಂತಹ ಚರ್ಚೆಗಳು ನಡೀತಾ ಇತ್ತು. ಈಗ ಆ ತರದ ಚರ್ಚೆಗಳೆಲ್ಲವಕ್ಕೂ ಕೂಡ ಫುಲ್ ಸ್ಟಾಪ್ ಆಗುವಂತ ಸನ್ನಿವೇಶ ನಿರ್ಮಾಣ ಆಗ್ತಿದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಪಕ್ಷದ ಉನ್ನತ ಮೂಲಗಳ ಮಾಹಿತಿಯ ಪ್ರಕಾರ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಸಂಕಷ್ಟ ಎದುರಾಗೋದಿಲ್ಲ. ಹಾಗೆ ಮುಖ್ಯಮಂತ್ರಿಗಳ ಅಧಿಕಾರ ಅವಧಿಗೂ ಕೂಡ ಯಾವುದೇ ಅಬಾಧಿತವಾದಂತಹ ಕಾರ್ಯ ಮುಂದುವರಿಯುವುದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಮಾಹಿತಿ ಮೂಲಗಳ ಪ್ರಕಾರ ಈಗ ಅಂದ್ರೆ ಸರ್ಕಾರದ ಮುಂದಿನ ಅವಧಿಯನ್ನ ಬಲವಾಗಿ ಮತ್ತು ಸದೃಢವಾಗಿ ತೆಗೆದುಕೊಂಡು ಹೋಗೋದಕ್ಕೋಸ್ಕರ ಸಂಪುಟ ಪುನರಚನೆಯನ್ನ ಮಾಡುವ ಮುಖಾಂತರ ಸರ್ಕಾರವನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಯೋಚನೆಯನ್ನ ಮುಖ್ಯಮಂತ್ರಿಗಳು ಮಾಡಿಕೊಂಡಿದ್ದಾರೆ. ಹಾಗಾಗಿ ಸಂಪುಟ ಪುನರಚನೆ ಅಷ್ಟೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವುದು ಮಾಹಿತಿಗಳ ಅಂದ್ರೆ ಮೂಲ ಮಾಹಿತಿಗಳ ಹೇಳಿಕೆ. ಇದನ್ನು ಹೊರತುಪಡಿಸಿ ನಾವು ನೋಡೋದಾದ್ರೆ, ಹೌದು, ಈ ನಿರ್ಧಾರ ಯಾಕೆ ತೆಗೆದುಕೊಳ್ಬೇಕು ಅನ್ನೋದಾದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಷಕ್ಕೆ ಬೇಕಾಗಿರುವುದು ಈಗ ಸಮರ್ಥ ನಾಯಕತ್ವದ ಜೊತೆಗೆ ಬದಲಾದ ರಾಜಕೀಯ ತಂತ್ರದೊಂದಿಗೆ ಮುಂದಿನ ಚುನಾವಣೆಯನ್ನ ಎದುರಿಸುವ ಕಾರ್ಯತಂತ್ರವನ್ನ ಹೊಂದಿದ ಒಂದು ತಂಡ. ಆ ತಂಡ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತದೆ, ಅದರಲ್ಲಿ ಯಾರ್ಯಾರು ಇರಬೇಕು ಅನ್ನುವುದು ಎಷ್ಟು ಪ್ರಮುಖವೋ ಹಾಗೆ ಜನರೆದುರಿಗೆ ಹೋಗುವಾಗ ಮತ್ತೆ ಅಂತಹ ಪವರ್ಫುಲ್ ಫೇಸ್ ಅಥವಾ ಜನನಾಯಕನಾಗಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿತ್ವ ಯಾರದಿದೆ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗುತ್ತೆ. ಸೊ ಅದಕ್ಕೆ siddaramaiah ನವರ ಹೊರತಾಗಿ ಬೇರೆ ಯಾರಿಗೂ ಕೂಡ ಅದು ಸಾಧ್ಯ ಇಲ್ಲ ಅನ್ನುವಂತ ಮಾತು ಕೂಡ ಇರೋದ್ರಿಂದಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವರ ನಾಯಕತ್ವವನ್ನು ತೆಗೆದುಕೊಳ್ಳಬೇಕು ಅನ್ನುವ ಗೊಂದಲಕ್ಕೂ ಇತಿಶ್ರೀ ಹಾಡುವಂತ ಯೋಚನೆಯನ್ನ ಪಕ್ಷದ ನಾಯಕರು ಮಾಡಿಕೊಂಡಿದ್ದಾರೆ. ಈಗಿರುವಂತಹ ಜವಾಬ್ದಾರಿಯನ್ನೇ ಅವರಿಗೆ ಕೊಟ್ಟು, ಅಂದ್ರೆ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಸಿಕೊಂಡು ಹೋಗಿ ನಂತರದ ಚುನಾವಣೆಗೂ ಅವರನ್ನೇ ಐಕಾನ್ ಆಗಿ ಬಳಸಿಕೊಂಡು ಆ ನಂತರದ ಜವಾಬ್ದಾರಿಯನ್ನ ಡಿ ಸಿ ಎಂ ಅವರಿಗೆ ಕೊಡಬೇಕು, ಶಿವಕುಮಾರ್ ಅವರಿಗೆ ಪಕ್ಷ ಸಂಘಟನೆಯ ಜೊತೆಗೆ ಮುಂದಿನ ಅವಧಿಯ ನಾಯಕತ್ವವನ್ನು ಕೊಡಬೇಕು ಅನ್ನುವಂಥ ಚರ್ಚೆ ನಡೀತಿರೋದಕ್ಕೆ ಬೇಕಾಗಿರೋ ವಾತಾವರಣ ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತುಕತೆಗಳು ಕೂಡ ನಡೀತಾ ಇದೆ. ಅಂದರೆ ಒಂದು ಕಡೆ ಜಾತಿ ಲೆಕ್ಕಾಚಾರ, ಇನ್ನೊಂದು ಕಡೆ ಜನಾನು ಜನಾನುರಾಗಿತ್ವ, ಹಾಗೆ ಜನನಾಯಕತ್ವದ ವಿಚಾರವನ್ನ ಪರಿಗಣನೆಗೆ ತೆಗೆದುಕೊಂಡು ಈ ಬದಲಾವಣೆಯನ್ನ ಮಾಡಬೇಕು ಅನ್ನುವಂಥ ಚಿಂತನೆ ಪಕ್ಷದ ನಾಯಕರಲ್ಲಿದೆ. ಅದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿಗಳು ಕೂಡ ಇದರ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಅವೆಲ್ಲದರ ಸಮೀಕರಣವಾಗಿ ಸಂಪುಟ ಪುನರಚನೆಯನ್ನ ಮಾಡುವುದಕ್ಕೆ ಮುಂದಾದ್ರೆ ಮಾತ್ರ ಈ ಬದಲಾವಣೆಗಳು ಸಾಧ್ಯ ಅನ್ನುವಂತ ಮಾತು ಇತ್ತು. ಈಗ ಅದು ಹೌದು ಅನ್ನುವಂತ ವಿಚಾರಕ್ಕೆ ಬಂದಿದೆ. ಒಂದು ವೇಳೆ ಈ ಬದಲಾವಣೆ ಅನ್ನುವಂಥದ್ದು ಏನಾದ್ರು ಆದ್ರೆ ಅದು ಸಂಪುಟ ಪುನರಚನೆಗೆ ಮಾತ್ರ ಸೀಮಿತ ಆಗುತ್ತೆ ಅನ್ನುವಂತಹ ಮಾತು ಬಹಳ ಸ್ಪಷ್ಟವಾಗಿ ಪಕ್ಷದ ವಲಯದಿಂದ ಕೇಳಿ ಬಂದಿದೆ. ಹೀಗಾಗಿ ಮುಂದಿನ ಅವಧಿಗೂ ಕೂಡ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ಅಂತ ಅಷ್ಟು ದೊಡ್ಡ ಗೊಂದಲಗಳು ಇರಲಾರದು ಅಂತಲೇ ಭಾವಿಸಲಾಗ್ತಾ ಇದೆ. ಆದ್ರೆ ಇವೆಲ್ಲವನ್ನೂ ಮೀರಿ ಪಕ್ಷದಲ್ಲಿ ಶಾಸಕರ ಒತ್ತಡ ಮತ್ತು ಒತ್ತಾಯದ ವಿಚಾರಗಳು ಯಾವ ಹಂತಕ್ಕೆ ತಲುಪ್ತವೆ.